ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮಕರ ಸಂಕ್ರಾಂತಿಯನ್ನು ಹೆಚ್ಚಾಗಿ ಹೆಚ್ಚು ಯಾಕೆ ಆಚರಿಸ್ತಾರೆ ಏನು ಅಂತ ಹೇಳಿ ಗೊತ್ತಿಲ್ಲ. ಎಲ್ಲರೂ ಹೇಳ್ತಾರೆ ಉತ್ತರ ಕರ್ನಾಟಕದ ಭಾಗದೊಳಗೆ ಕರಿ ಅಂತ ಹೇಳ್ತಾರೆ. ಇಂಥ ಒಂದು ಸಂದರ್ಭದೊಳಗೆ ಯಾವ ತಂದೆ ತಾಯಿಗೆ ಒಬ್ಬನೇ ಪುರುಷನಿರ್ತಾನೋ ಅಥವಾ ಮಕ್ಕಳೇ ಇರದೇ ಇರುವಂಥವನಿಗೆ ಕೇವಲ ಒಂದೇ ಪುತ್ರ ಅಥವಾ ಪುತ್ರಿ ಪ್ರಾಪ್ತಿಯಾಗಿರ್ತಾರೋ ಅಂತಹವರು ತುಂಬಾ ನಿಗಾ ಇಡಬೇಕಾದ ಒಂದು ದಿನ ಇದು. ಇವತ್ತು ಆಮೇಲೆ ನಾಳೆ ಅಂದರೆ ಹದಿನಾಲ್ಕು ಹದಿನೈದು ದಿನ, ಈ ಎರಡು ದಿನದಲ್ಲಿ ನಾವು ತುಂಬ ಜಾಗರೂಕತೆಯಿಂದ ಇರಬೇಕಾದ ದಿನ. ಮಕರ ಸಂಕ್ರಾಂತಿ ಯಾಕೆ ಇಷ್ಟು ವಿಶಿಷ್ಟ? ವರ್ಷದ ಮೊದಲನೇ ಹಬ್ಬ ಇದು. ಸೊ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಣೆ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವಾಗ ನನ್ನ ವಿಡಿಯೋನ ನಾನು ಆರಂಭ ಮಾಡ್ತೇನೆ. ಸೊ ಇವಾಗ ಮಕರ ಸಂಕ್ರಾಂತಿ ಆರಂಭ ಆಯಿತು. ಇವತ್ತು ಹದಿನಾಲ್ಕನೇ ತಾರೀಕು. ಸೊ ಹದಿನಾಲ್ಕನೇ ತಾರೀಕಂದು ಹೆಚ್ಚಾನು ಹೆಚ್ಚು ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಇತ್ತು. ಆದರೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹದಿನೈದನೇ ದಿನಕ್ಕೆ ಮಕರ ಸಂಕ್ರಾಂತಿ ಹಬ್ಬವನ್ನು ಅಧಿಕವಾಗಿ ಆಚರಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಏನು ಮಕರ ಸಂಕ್ರಾಂತಿ ಹಬ್ಬ ಅಂತಂದರೆ ಸಣ್ಣದಾಗಿ ಒಂದು ಕತೆ ಹೇಳ್ತೇನೆ. ವಿಶ್ವಕರ್ಮ ಅನ್ನೋ ಒಬ್ಬ ಸ್ವರ್ಗಲೋಕದಲ್ಲಿ ಒಬ್ಬ ರಾಜ ಇರ್ತಾನೆ. ಆತನ ಮಗಳು ಸಂಜ್ಞಾದೇವಿ ಅಂತ ಇರ್ತಾಳೆ. ಸೊ ಸಂಜ್ಞಾದೇವಿಗೆ ಸೂರ್ಯದೇವ ಅಂದರೆ ತುಂಬ ಇಷ್ಟ. ಸೂರ್ಯದೇವನಿಗೂ ಕೂಡ ಈ ಸಂಜ್ಞಾದೇವಿ ಅಂದರೆ ತುಂಬ ಇಷ್ಟ. ಸೊ ಇವರಿಬ್ಬರ ಒಂದು ಇಷ್ಟವನ್ನು ಕಂಡು ತನ್ನ ತಂದೆಯಾದ ವಿಶ್ವಕರ್ಮನು ಅವರಿಬ್ಬರನ್ನು ವಿವಾಹ ಮಾಡ್ತಾರೆ. ಆದರೆ ಸೂರ್ಯದೇವನ ಶಾಖ ವಿಪರೀತವಾಗಿರ್ತದೆ. ಸೊ ಸೂರ್ಯದೇವನ ಶಾಖ ವಿಪರೀತವಾದುದರಿಂದ ಆತನ ಹೆಂಡತಿ ಸಂಜ್ಞಾದೇವಿಗೆ ಈ ಶಾಖವನ್ನು ತಡ್ಕೊಳಕ ಅಂದ್ರೆ ಅದನ್ನು ಸಹಿಸ್ಕೊಳಕ ಆಗದೆ ಇರುವಷ್ಟು ಕಷ್ಟ ಅನುಭವಿಸ್ತಾ ಇರ್ತಾಳೆ. ಆದರೂ ಕೂಡ ಆಕೆ ಗಂಡನ ಜೊತೆ ಜೀವನ ನಡೆಸ್ತಾ ಇರ್ತಾಳೆ. ಅದ ನಂತರ ಅವರಿಗೆ ಒಂದು ವರ್ಷ ಆದ ಮೇಲೆ ಮೂರು ಮಕ್ಕಳು ಹುಟ್ಟುತ್ತಾರೆ. ಸೊ ಅವರು ಹುಟ್ಟಿದ ತಕ್ಷಣ ಇವಳಿಗೆ ಒಂದು ಆಲೋಚನೆ ಬರ್ತದೆ, ನನಗೆ ನನ್ನ ಗಂಡನ ಶಾಖವನ್ನು ತಡೆಯೋಕ್ಕೆ ಆಗ್ತಾ ಇರಲ್ಲ, ನಾಳೆ ನನಗೇನಾದರೂ ಆಗ್ಬಿಟ್ರೆ ನನ್ನ ಮಕ್ಕಳ ಸ್ಥಿತಿ ಏನು, ಯಾರು ನೋಡ್ಕೊತಾರೆ ಅನ್ನೋ ಆಲೋಚನೆ ಅವಳ ತಲೆಯೊಳಗೆ ಬರ್ತೈತಿ. ಸೊ ಅವಳೇನು ಮಾಡ್ತಾಳು, ಒಂದು ತಪಸ್ಸನ್ನು ಯೋಚನೆ ಮಾಡ್ತಾಳೆ. ತಪಸ್ಸನ್ನು ಮಾಡಿ ಅವಳದೇ ರೂಪವಾದ ನೆರಳನ್ನು ಸೃಷ್ಟಿ ಮಾಡ್ತಾಳು. ಯಾರು? ಸಂಜ್ಞಾದೇವಿ. ಸೇಮ್ ತನ್ನದೇ ಆದ ಒಂದು ಮುಖ, ದೇಹ, ಎಲ್ಲ ಆಕಾರಗಳು ಸೇಮ್ ಒಂದೇ ಡಿಟ್ಟು ಹಂಗೆ ತನ್ನ ನೆರಳನ್ನು ಅವಳು ಸೃಷ್ಟಿ ಮಾಡ್ತಾಳೆ. ಅದಕ್ಕೆ ಛಾಯಾ ಅಂದರೆ ಛಾಯಾ ಅಂದರೆ ನೆರಳು, ಕನ್ನಡದಲ್ಲಿ ನೆರಳು, ಹಿಂದಿಯಲ್ಲಿ ಛಾಯಾ ಅಂತ ಹೇಳ್ತಾರೆ. ಸೊ ಆ ಒಂದು ಹೆಣ್ಮಗಳನ್ನ ಸೃಷ್ಟಿ ಮಾಡಿದ ತಕ್ಷಣ ಈ ಸಂಜ್ಞಾದೇವಿ ಏನು ಮಾಡ್ತಾಳು, ತಪಸ್ಸಿಗೆ ಹೋಗ್ಬೇಕಂತ ನಿರ್ಧಾರ ಮಾಡ್ತಾಳು. ಆ ಛಾಯಾದೇವಿಗೆ ಹೇಳ್ತಾಳು, ನೋಡು ಛಾಯಾದೇವಿ, ನಾನು ತಪಸ್ಸನ್ನು ಮುಗಿಸಿ ವಾಪಸ್ ಬರೋ ತನಕ ನೀನು ಸಂಜ್ಞಾ ಅಲ್ಲ ಅಂತ ಹೇಳಬಾರ್ದು ಅಂತ ಛಾಯಾದೇವಿ ಹತ್ರ ಮಾತನ್ನು ತೆಗೆದುಕೊಂಡಿರ್ತಾಳೆ. ಯಾರು? ಈ ಸಂಜ್ಞಾದೇವಿ. ಸೊ ಹಾಗಾಗಿ ಈ ಛಾಯಾದೇವಿಯು ಸೂರ್ಯನ ಹತ್ತಿರ ಜೀವನ ಪರ್ಯಂತ ಒಂದು ಸ್ವಲ್ಪ ವರ್ಷಗಳ ನಂತರ ಅವಳು ಸಂಜ್ಞಾದೇವಿಯಾಗಿಯೇ ಇರ್ತಾಳೆ. ಸೊ ಇವರು ಸಂಜ್ಞಾದೇವಿ ಮತ್ತು ಛಾಯಾದೇವಿಯರ ನಡುವೆ ಮಾತುಕತೆ ಆಗಿದ್ದು ಯಾರಿಗೂ ಗೊತ್ತಾಗ್ದಿರಂಗೆ ರಹಸ್ಯವಾಗಿ ಇಡ್ತಾರೆ ಇವರು. ಅದ ನಂತರ ಅವಳ ಒಂದು ಛಾಯಾದೇವಿಗೆ ಇರುವಂತಹ ಒಂದು ಬಲ ಏನಪ್ಪ, ಶಕ್ತಿ ಏನಪ್ಪ ಅಂತಂದರೆ, ಸೂರ್ಯನ ಪ್ರಕಾಶತೆ ಎಷ್ಟೇ ಅವಳ ದೇಹದ ಮೇಲೆ ಬಿದ್ದರೂ ಅವಳಿಗೆ ಯಾವುದೇ ರೀತಿ ಕಿಂಚಿತ್ತೂ ನೋವಾಗ್ತಾ ಇರಂಗಿಲ್ಲ. ಸೊ ಆ ಒಂದು ಬಿಸಿಲಿನ ಶಾಖವನ್ನು ತಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಆ ಛಾಯಾದೇವಿಯೊಳಗೆ ಇರ್ತದೆ. ಆದರೆ ಸಂಜ್ಞಾದೇವಿ ಈ ಶಾಖವನ್ನು ಕಡಿಮೆ ಮಾಡಲಿಕ್ಕೆ ತಪಸ್ಸಿಗೆ ಹೋಗಿರ್ತಾಳ ಅನ್ನೋ ವಿಷಯ ಅಲ್ಲಿ ಯಾರಿಗೂ ಗೊತ್ತಿಲ್ಲ, ಗೊತ್ತಿರೋದು ಕೇವಲ ಛಾಯಾದೇವಿಗೆ. ಸೊ ಇದಾಗಿ ಸ್ವಲ್ಪ ವರ್ಷಗಳ ನಂತರ ಛಾಯಾದೇವಿಗೆ ಒಂದು ಮಗು ಆಗುತ್ತೆ. ಸೊ ಆ ಮಗುವೆ ಶನಿದೇವ, ನಾಮಕರಣವಾಗಿ ಶನಿದೇವ ಅಂತ ಹೇಳಿ ನಾಮಕರಣ ಮಾಡ್ತಾರೆ. ಈ ಶನಿದೇವ ಗರ್ಭದಲ್ಲಿ ಇರುವಾಗ ಆ ಒಂದು ಛಾಯಾದೇವಿ ಶಿವನ ಒಂದು ಪರಮ ಭಕ್ತಿ ಆಗಿರ್ತಾಳೆ. ಸೊ ಅವಳು ಅವಳು ಒಂದು ಕಾಲಿನಲ್ಲಿ ನಿಂತು ಶಿವನ ಒಂದು ತಪಸ್ಸನ್ನು ಮಾಡ್ತಿರುವಾಗ ಆ ಬಿಸಿಲಿನ ಶಾಖ ಹೆಚ್ಚಾಗಿ ಗರ್ಭದಲ್ಲಿರುವ ಮಗು ಕಪ್ಪಾಗಿ ಹುಟ್ಟುಬಿಡ್ತದೆ. ಸೊ ಆ ಮಗುನೇ ಈ ಶನಿ ಆಗಿರ್ತಾನೆ. ಸೊ ಈ ಹುಟ್ಟಿದ ತಕ್ಷಣ ಛಾಯಾದೇವಿ ಆ ಮಗುವನ್ನ ಸೂರ್ಯನ ಹತ್ತಿರ ತಗೊಂಡು ಹೋದಾಗ ಸೂರ್ಯ ಆತನ ಒಂದು ಕಲರ್ ನೋಡಿ, ಆತನ ಒಂದು ಬಣ್ಣ ನೋಡಿ, ಇವ ನನ್ನ ಮಗ ಅಲ್ಲ, ನೀನು ನನಗೆ ಮೋಸ ಮಾಡಿದ್ಯಾ ಅಂತ ಹೇಳಿ ಅವಳನ್ನ ನಿಂದನೆ ಮಾಡ್ತಾನೆ, ಬೈತಾನೆ, ಬಹಳ ನೋವು ಮಾಡ್ತಾನೆ. ಸೊ ಅವನು ಚಿಕ್ಕ ಮಗು ಆಗಿರ್ತಾನೆ. ಸೊ ಅವನಿಗೆ ಯಾವುದೇ ಒಂದು ಅರಿವು ಇರಂಗಿಲ್ಲ. ಸೊ ಹೀಗೆ ಬೆಳೀತಾ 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 ಅವನು ಕೂಡ ಸ್ವಲ್ಪ ಐದು ವರ್ಷದವನು, ಆರು ವರ್ಷದವನು ಆಗ್ತಾನೆ ಶನಿ. ಅದೇ ತೆರನಾಗಿ ಸಂಜ್ಞಾದೇವಿಗೆ ಹುಟ್ಟಿದ ಮಕ್ಕಳು ಇರ್ತಾರೆ, ಯಮ ಯಮನ ಅಂತ ಹೇಳಿಬಿಟ್ಟು. ಸೊ ಅವರು ಕೂಡ ಅಲ್ಲಿ ಆಟ ಆಡೋಕ್ಕೆ ಬಂದಿರ್ತಾರೆ. ಆಟ ಆಡೋಕ್ಕೆ ಬಂದಾಗ ಆ ಶನಿದೇವನಿಗೆ ಅವರಿಬ್ಬರು ಅವಮಾನ ಮಾಡ್ತಾರೆ. ನೋಡು ನೋಡು ಎಷ್ಟು ಕಪ್ಪಾಗಿದೆಯಾ ನೀನು ಅಂತ ಹೇಳಿ ಅವನಿಗೆ ಅವಮಾನ ಮಾಡ್ತಾರೆ. ಅವಮಾನ ಮಾಡಿದ ತಕ್ಷಣ ತಾಯಿಗೆ ಯಾರಿಗೆ ಮಗುಗೆ ಬೇಜಾರನ್ನ ನೋವು ಮಾಡಿದರೆ ಬೈಯೋದು ನಾರ್ಮಲ್. ಸೊ ಇವರು ಏನು ಮಾಡ್ತಾರೆ, ಸ್ವಲ್ಪ ಮನಸ್ಸಲ್ಲೇ ನೋವನ್ನು ಉಣ್ಕೊಂಡು ಸ್ವಲ್ಪ ಮನಸ್ಸಲ್ಲೇ ಬೈಕೊಂಡು ಸುಮ್ಮನಾಗ್ತಾಳೆ ಯಾರು, ಛಾಯಾದೇವಿ. ಅದ ನಂತರ ಊಟದ ಒಂದು ಸಮಯ ಬರ್ತದೆ. ಊಟದ ಸಮಯದಲ್ಲಿ ಶನಿದೇವನಿಗೆ ಹೆಚ್ಚಾನ ಹೆಚ್ಚು ಊಟ ಹಾಕ್ತಾರೆ. ಸೊ ಈ ಯಮರಾಜ ಇರ್ತಾನಲ್ಲ, ಅವನು ಧರ್ಮಪಾಲಕ, ಅವನು ಈ ಅನ್ಯಾಯವನ್ನು ಸಹಿಸಂಗಿಲ್ಲ. ಸೊ ಅವನು ಕೋಪಗೊಳ್ತಾನೆ, ಏನಮ್ಮ ನಾವೆಲ್ಲ ನಿನ್ನ ಮಕ್ಕಳು, ಆದರೆ ನೀನು ಅವನಿಗೆ ಹೆಚ್ಚಾಗಿ ಊಟ ಹಾಕ್ತಾ ಇದ್ಯಾ, ನಮಗೆ ಕಡಿಮೆ ಹಾಕ್ತಾ ಇದ್ಯಾ, ಯಾಕೆ ಈ ರೀತಿ ಭೇದ ಭಾವ ಮಾಡ್ತಿದ್ಯಾ ಅಂತ ಹೇಳಿದಾಗ ಅವರು ವಾದಕ್ಕೆ ಇಳಿತಾನೆ. ಮಗ ಮತ್ತು ತಾಯಿಯ ನಡುವೆ ವಾದಕ್ಕೆ ಇಳಿತಾರೆ. ಸೊ ಚಾಲಿಂದ ಯಮರಾಜ ಆ ಒಂದು ತಾಯಿಗೆ ಅಂದರೆ ಛಾಯಾದೇವಿಗೆ, ಸಂಜ್ಞಾದೇವಿಯ ನೆರಳಾದ ಛಾಯಾದೇವಿಗೆ ಒದಿಯಕ್ಕೆ ಬರ್ತಾನೆ, ಅಂದರೆ ಕಾಲಿಂದ ಒದಿಯಕ್ಕೆ ಬರ್ತಾನೆ. ಅವಾಗ ಛಾಯಾದೇವಿಗೆ ಎಲ್ಲಿಲ್ಲದ ಕೋಪ ಬರ್ತೈತಿ. ಕೋಪ ಬಂದು ನಿನ್ನ ಕಾಲಿಗೆ ಹುಳ ಬಿದ್ದು ಹೋಗ್ಲಿ, ಬೇಗ ಕಾಲು ಮುರಿದು ಹೋಗ್ಲಿ ಅಂತ ಹೇಳಿ ಅವಳು ಶಾಪ ಕೊಟ್ಟು ಬಿಡ್ತಾಳೆ. ಯಾರು?
ತನ್ನ ಒಂದು ಸಂಜ್ಞಾದೇವಿಯ ನಿಜ ರೂಪದ ಹೆಣ್ಣನ ಒಂದು ಮಗನಿಗೆ ಈ ರೀತಿ ಶಾಪ ಕೊಡ್ತಾರೆ. ಸೊ ಅವನಿಗೆ ಆ ಕ್ಷಣನೇ ಕಾಲಿಗೆ ಹುಳ ಬಿದ್ದು ಕುಂಟುಕೋತ ಕುಂಟುಕೋತ ತನ್ನ ತಂದೆಯಾದ ಸೂರ್ಯದೇವನ ಹತ್ತಿರ ಬರ್ತಾನೆ. ಹೀಗೀಗಾಯ್ತು ಅಮ್ಮ ನನಗೆ ಶಾಪ ಕೊಟ್ಬಿಟ್ಲು ಅಪ್ಪ ಅಂತ ಹೇಳಿದಾಗ ಸೂರ್ಯದೇವನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತದೆ. ಅವಾಗ ಅವನಿಗೆ ಅನುಮಾನ ಬರ್ತದೆ, ಅಲ್ಲ ಯಾವುದೇ ತಾಯಿ ಆಗಲಿ ತನ್ನ ಮಕ್ಕಳಿಗೆ ಶಾಪ ಕೊಡೋದು ಅಸಂಭವ, ಆದರೆ ಇವಳು ಕೊಡ್ತಾ ಇದ್ದಾಳೆ ಅಂದ ತಕ್ಷಣ ಇವಳು ನನ್ನ ಹೆಂಡತಿಯಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿದ ತಕ್ಷಣ ಆ ಒಂದು ಛಾಯಾದೇವಿಯ ರೂಪದಲ್ಲಿ ಸಂಧ್ಯಾದೇವಿ ಅಂತ ಹೇಳಿ ಅನ್ಕೊಂಡಿರ್ತಾನಲ್ಲ ಸೂರ್ಯ, ಅವಳ ಹತ್ತಿರ ಬಂದಾಗ ಆಕೆಯ ಜಡೆಯನ್ನು ಹಿಡಿದ್ಬಿಟ್ಟು ಅವಳಿಗೆ ವಿಪರೀತವಾಗಿ ಹಿಂಸೆ ಮಾಡ್ತಾ ಇರ್ತಾನೆ, ಈ ರೀತಿ ಈ ರೀತಿ ಮಾಡ್ತಾ. ಅದಾಗಿ ನಂತರ ಛಾಯಾದೇವಿ ಅನಿವಾರ್ಯ ಕಾರಣಗಳಿಂದ ನಿನ್ನ ನಾನು ಸುಟ್ಟು ಬಿಡ್ತೀನಿ ಅಂತ ಹೇಳಿ ಸೂರ್ಯದೇವ ಹೇಳಿದಾಗ ಸೊ ಛಾಯಾದೇವಿ ಹೇಳ್ತಾಳೆ, ಹೌದು ನಾನು ನಿಮ್ಮ ಹೆಂಡತಿ ಅಲ್ಲ, ನಾನು ಛಾಯಾದೇವಿ ಇದ್ದೀನಿ, ಸಂಧ್ಯಾದೇವಿಯವರು ತಪಸ್ಸಿಗೆ ಹೊರ ಹೊರಟಿದ್ದಾರೆ, ಕಾರಣ ನಿಮ್ಮ ಶಾಖವನ್ನು ತಡ್ಕೊಳಕ್ಕಾಗದೆ ಅವಳು ಹೋಗ್ತಿದ್ದಾಳ ಅಂದ ತಕ್ಷಣ ಇವನಿಗೆ ವಿಪರೀತವಾಗಿ ಕೋಪ ಬರ್ತದೆ ಸೂರ್ಯದೇವ. ಅದಾಗಿ ಛಾಯಾದೇವಿ ಇರುವಂತಹ ಮನೆ ಮತ್ತು ಆ ಶನಿದೇವರ ಗುಡಿಸಲನ್ನು ಸುಟ್ಟು ಬಿಡ್ತಾನೆ. ಸೊ ಅವನು ಕುಂಭರಾಶಿಯಲ್ಲಿ ಇದ್ದ ಯಾರು ಶನಿದೇವ, ಆಮೇಲೆ ಈ ಛಾಯಾದೇವಿಯರು ಕುಂಭರಾಶಿಯಿಂದ ಮಕರ ರಾಶಿಯ ಒಂದು ಸ್ಥಾನಕ್ಕೆ ಹಸ್ತಾಂತರಗೊಳ್ತಾರೆ. ಇದಾಗಿ ಸ್ವಲ್ಪ ದಿನದ ನಂತರ ವಿಶ್ವಕರ್ಮನ ಹತ್ತಿರ ಸೂರ್ಯದೇವ ಹೋಗ್ತಾನ. ಹೋಗ್ಬಿಟ್ಟು ವಿಶ್ವಕರ್ಮ, ನನ್ನ ದೇಹದಲ್ಲಿರುವ ಶಾಖವನ್ನು ಕಡಿಮೆ ಮಾಡುವಂತಹ ಏನಾದರೂ ಉಪಾಯ ಕೊಡು ಅಂತ ಹೇಳಿದಾಗ ಅವನು ಕೂಡ ವಿಶ್ವಕರ್ಮ ಆ ಒಂದು ಸೂರ್ಯನ ದೇಹದಲ್ಲಿರುವ ತಾಪವನ್ನು ಶಾಖವನ್ನು ಕಡಿಮೆ ಮಾಡಲಿಕ್ಕೆ ಒಂದು ತಪಸ್ಸನ್ನು ಮಾಡಿ ಅದನ್ನು ಕಡಿಮೆ ಮಾಡ್ತಾನೆ. ಆ ಶಾಖ ಕೃಷ್ಣನ ಸುದರ್ಶನ ಚಕ್ರ ಆಮೇಲೆ ಶಿವನ ತ್ರಿಶೂಲದಲ್ಲಿ ಅಡಕವಾಗಿರ್ತದ. ಇದನ್ನು ನೆನಪಿಟ್ಕೋಬೇಕಾದ ವಿಷಯ ನಾವು, ಯಾಕಂತಂದರೆ ಈ ಒಂದು ಚರಿತ್ರೆ ನಮಗೆ ಬೇಸಿಕ್ಕಾಗಿ ಗೊತ್ತಿರಬೇಕು. ಸೊ ಈ ರೀತಿ ಆದಾಗ ಅವನು ಸೂರ್ಯದೇವ ತನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ ಹೇಳಿ ತನ್ನ ಒಂದು ತಪಸ್ಸಿಗೆ ಕೂತಾಗ ಅವನಿಗೆ ಅರ್ಥವಾಗ್ತದೆ. ಸೊ ತನ್ನ ಹೆಂಡತಿಯನ್ನು ಕರ್ಕೊಂಡು ಬರ್ತಾನು. ಕರ್ಕೊಂಡು ಬಂದ ತಕ್ಷಣ ಇಬ್ಬರ ಸಂಸಾರ ಆ ಒಂದು ದೇಹದ ಶಾಖ ಕಡಿಮೆ ಆಗಿರ್ತದ. ಸೊ ಇವರ ಸಂಸಾರ ಸುಖ ಸಂಸಾರವಾಗಿ ಇದಾಗಿರ್ತದ, ಚಲೋ ಆಗ್ತದ. ಇದಾಗದ ನಂತರ ಶನಿದೇವ ಅವರ ಒಂದು ಸಂಸಾರ ಒಳ್ಳೇದಾಗಿರೋದು ನೋಡಿ ಅವನೇನು ಮಾಡ್ತಾನು, ಶಿವನ ತಪಸ್ಸಿಗೆ ಕೂರ್ತಾನು. ಶಿವನು ತಪಸ್ಸಿಗೆ ಕುಂತಾಗ ಅವನ ಅಕ್ಕಪಕ್ಕ ಇರುವಂತಹ ಬೆಟ್ಟ ಗುಡ್ಡಗಳು ಅಲ್ಲೋಳ ಕಲ್ಲೋಳ ಆಗಿ ನಿಂತಲ್ಲೇ ನಿಂತಲ್ಲೇ ಬಡಿತಾ ಇರ್ತಾವು. ಈ ಒಂದು ತಪಸ್ಸಿಗೆ ಮೆಚ್ಚಿ ಶಿವ ಉದ್ಭವ ಆಗ್ತಾನ ಅವ್ರ ಮುಂದೆ. ಉದ್ಭವ ಆದಾಗ ಶನಿ ನಿನಗೆ ಏನು ಬೇಕು ಕೇಳು ಅಂತೇಳಿ ಹೇಳಿದಾಗ ಅವನು ಹೇಳ್ತಾನೆ, ನನಗೆ ನನ್ನ ಅಪ್ಪ ನನ್ನ ಬಣ್ಣ ಕಪ್ಪು, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳಿದ ಅಪ್ಪ ಅವನಿಗಿಂತ ನಾನು ಶ್ರೇಷ್ಠ ವ್ಯಕ್ತಿಯಾಗಿರಬೇಕು, ಇಡೀ ರಾಶಿಗೆ ನಾನು ಶ್ರೇಷ್ಠ ಆಗಿರಬೇಕು, ಇಡೀ ಭೂಮಂಡಲಕ್ಕೆ ನಾನು ಶ್ರೇಷ್ಠ ಆಗಿರ್ಬೇಕಂತ ಹೇಳಿ ವರ ಪಡ್ಕೊತಾನ. ಅವಾಗ ಶಿವ ತಥಾಸ್ತು ಅಂತ ಹೇಳಿ ಅವನು ಕೇಳಿದ ವರವನ್ನು ಅವನಿಗೆ ದಯಪಾಲಿಸ್ತಾನ. ಸೊ ಇದರಿಂದ ಏನಾಗ್ತದ, ಸ್ವಲ್ಪ ದಿನದ ನಂತರ ಆ ಒಂದು ಸೂರ್ಯದೇವನಿಗೆ ಎಲ್ಲೋ ಒಂದು ಕಡೆ ಮನ ಕಲಕ್ತೈತಿ. ಅವರು ನನ್ನ ಹೆಂಡತಿ ಆಗಿ ಆಗಿಲ್ಲದಿದ್ದರೂ ಕೂಡ ಆ ಒಂದು ಮಗು ನನ್ನ ಮಗ, ಆ ಒಂದು ಶನಿದೇವ ನನ್ನ ಮಗನೇ ಅಲ್ಲವೇ ಅಂತ ಹೇಳಿ ಎಲ್ಲೋ ಒಂದು ಕಡೆ ಅವನ ತಂದೆ ಕರಳು ಅವನ ಹತ್ರ ಎಳಿತಾ ಇರ್ತದೆ. ಸೊ ಅವನು ಏನು ಮಾಡ್ತಾನ, ಆಗಿದ್ದಾಯ್ತು ಬಿಡು, ನಾನು ಮನೇನ ಸುಡಬಾರ್ದಿತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಶ ಸೂರ್ಯದೇವ ಪಶ್ಚಾತ್ತಾಪ ಪಡ್ತಾನ. ಪಟ್ಟು ಬಿಟ್ಟು ಆಗಿದ್ದಾಗಲಿ ಅವನು ನನ್ನ ಮಗನೇ ಅಂತ ಹೇಳಿಬಿಟ್ಟು ಶನಿಯ ಹತ್ತಿರ ಹೋಗ್ತಾನೆ. ಎಲ್ಲಿ? ಮಕರ ರಾಶಿಗೆ ಹೋಗ್ತಾನೋ ಯಾರು? ಸೂರ್ಯದೇವ. ಸೊ ಮಕರ ರಾಶಿಗೆ ಹೋದಾಗ ಅಲ್ಲಿ ಶನಿದೇವ ಆತನನ್ನ ಸ್ವಾಗತ ಮಾಡ್ಕೊಳ್ಳೋಕ್ಕೆ ಮನೆ ಇಲ್ಲ, ಹೂಗಳಿಲ್ಲ, ಆಸನ ಇಲ್ಲ, ಏನೂ ಇಲ್ಲ. ಸೊ ಸುಮ್ಮನೆ ಇರ್ತಾನ ಅವನು. ಸೊ ಇಂಥ ಒಂದು ಸಂದರ್ಭದೊಳಗೆ ಅಲ್ಲಿ ಇರುವಂತಹ ಒಂದು ಕಪ್ಪು ಎಳ್ಳಿರ್ತದ, ಆ ಕಪ್ಪು ಎಳ್ಳನ್ನು ಶಿ ಯಾರು ಸೂರ್ಯದೇವನಿಗೆ ಕೊಡ್ತಾನ. ಸೂರ್ಯದೇವನಿಗೆ ಕೊಟ್ಟಾಗ ಅಂದು ತಂದೆ ತುಂಬ ಖುಷಿ ಪಡ್ತಾನ, ಇಂಥ ಮಗನ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿಬಿಟ್ಟು ನೋವುಂಡು ಖುಷಿ ಪಡ್ತಾನ. ಸೊ ಇದಾಗಿ ನಂತರ ನಾನು ಮಾಡಿರೋ ತಪ್ಪಿಗೆ ನನಗೆ ಕ್ಷಮೆ ಕೊಡು ಅಂತ ಸೂರ್ಯದೇವ ಮಗನಿಗೆ ಕೇಳಿದಾಗ, ಆಯಿತು ಬಿಡು, ನಾನು ನಿನಗೆ ಕ್ಷಮೆ ಕೊಡ್ತೀನಿ ಅಂತ ಹೇಳಿ ಮಗ ಒಪ್ಕೊಂಡ ನಂತರ ಆ ಒಂದು ದಿನ ಮಕರ ಸಂಕ್ರಾಂತಿ ಅಂತ ಹೇಳಿ ಆಗ್ತದ. ಸೊ ಇಲ್ಲಿ ಕೊನೆಯದಾಗಿ ಶನಿಯ ಒಂದು ಬಿಂಬ ಎಳ್ಳು, ಸೂರ್ಯನ ಒಂದು ಬಿಂಬ ಬೆಲ್ಲ. ಆದ ಕಾರಣ ಬೆಲ್ಲ ಮತ್ತು ಎಳ್ಳನ್ನು ಯಾರು ತಿಂತಾರಲ್ಲ ಅವರ ಜೀವನದಲ್ಲಿ ಕಷ್ಟ, ನಷ್ಟ, ನೋವು, ನಲಿವು ನೋವು ಬರದೇ ಇರಲಿ, ಸುಖದಲ್ಲೇ ಇರಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಯಾರೇ ಜಗತ್ತಿನಲ್ಲಿ ಪ್ರತಿಯೊಂದು ಮನುಷ್ಯರು ಕೂಡ ಈ ಮಕರ ಸಂಕ್ರಾಂತಿ ಹಬ್ಬದೊಳಗೆ ಬೆಲ್ಲ ಮತ್ತು ಎಳ್ಳನ್ನು ತಿನ್ನಲೇಬೇಕು ಅಂತ ಹೇಳಿ ಹೇಳ್ತಾರೆ. ಅಂದರೆ ಈ ಎಳ್ಳು ಶನಿಯ ಸಂಕೇತ, ಬೆಲ್ಲ ಸೂರ್ಯನ ಸಂಕೇತ. ಇದನ್ನು ತಿಂದವರ ಜೀವನ ಯಾವಾಗಲೂ ಸುಖವಾಗಿರ್ತದೆ ಅಂತ ಹೇಳಿ ಹೇಳ್ತಾರ. ಸೊ ಇದು ಮಕರ ಸಂಕ್ರಾಂತಿಯ ಒಂದು ಸ್ವಾರಸ್ಯ. ಹಾಗಾಗಿ ಎಲ್ಲರೂ ಕೂಡ ಮಕರ ಸಂಕ್ರಾಂತಿ ಹಬ್ಬದಂದು ಎಲ್ಲೂ ಬೆಲ್ಲವನ್ನು ತಿಂದು ಆರಾಮದಾಯಕ ಜೀವನವನ್ನು ನಡೆಸಿ. ಸೊ ಎಲ್ಲರೂ ಆದಷ್ಟು ಮನೆಯೊಳಗಿರೋಕೆ ಪ್ರಯತ್ನ ಪಡ್ರಿ ಇವತ್ತು ಮತ್ತು ನಾಳೆ. ಯಾಕಂತಂದ್ರೆ ಈ ಮಕರ ಸಂಕ್ರಾಂತಿಯ ಹಿನ್ ಮಕರ ಸಂಕ್ರಾಂತಿಯ ದಿನ ಶನಿ ನಮ್ಮ ಹೆಗಲೇರಿರ್ತಾನೆ. ಆ ಶನಿ ಯಾವಾಗ ನಮ್ಮ ದೃಷ್ಟಿ, ಅವನ ದೃಷ್ಟಿ ನಮ್ಮ ಮೇಲೆ ಬೀಳ್ತದಲ್ಲ, ಸೊ ಅಲ್ಲಿ ನಮಗೆ ಕಷ್ಟ ಅನ್ನೋದು ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಅದಕ್ಕೆ ಹಿರಿಯರು ಸುಮ್ಮನೆ ಹೇಳಂಗಿಲ್ಲ, ಹೊರಗೆ ಹೋಗ್ಬೇಡ ಕರಿ ಐತಿ, ಹೊರಗೆ ಹೋಗ್ಬೇಡ ಕರಿ ಐತಿ ಅಂತ ಹೇಳಿ. ಸೊ ಹಿರಿಯರು ಹೇಳುವ ಮಾತಿನ ಹಿಂದೆ ಒಂದು ರಹಸ್ಯ ಇರ್ತದೆ, ಏನೋ ಒಂದು ಮಾತಿರ್ತೈತೆ ಅನ್ನೋದನ್ನು ಮರಿಬೇಡ್ರಿ. ಯಾಕಂತ ಹೇಳಿ ಹಿರಿಯರ ಪಾಲನೆಗಳನ್ನು ಪಾಲಿಸ್ಕೊಂತ ಹೋದ್ರೆ ಯಾವ ಮನುಷ್ಯನೂ ಸೋತಿದ್ದಿಲ್ಲ, ನಮ್ಮದೇ ಅಧಿಕಾರ, ನಾವೇ ಸರಿ, ನಮ್ಮದೇ ಎಲ್ಲ ಅಂತ ಅಂದ್ಕೊಂಡವ್ರು ಹೋದಾಗ ಅವನು ಬಿದ್ದಿದ್ದು ಕಣ್ಣಿಗೆ ಕಾಣುವಂಥ ದೃಶ್ಯ ನೋಡಿರ್ತೀರಿ. ಸೊ ಈ ಒಂದು ಮಾತಿನ ಮೂಲಕ ಇವಾಗ ನಮ್ಮ ಮನೆಯಲ್ಲಿ ಏನೇನು ಆಹಾರಗಳನ್ನು ಮಾಡಿದಾರಂತ ತೋರಿಸ್ತೀನಿ. ಸೊ ಕೊನೆಯದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಇಂದಿನಿಂದ ಬಿಸಿಲಿನ ತಾಪ ಸ್ವಲ್ಪ ಏರ್ತಾ ಇರ್ತದೆ, ಯಾಕಂತಂದರೆ ಇವಾಗ ಚಳಿಗಾಲ ಮುಕ್ತಾಯ ಆಗಿ ಬಿಸಿಲು ಆರಂಭ ಆಗ್ತಿರ್ತದೆ. ಸೊ ಸೂರ್ಯದೇವನ ದಯೆ ಇನ್ಮೇಲೆ ನಮ್ಮ ಮೇಲೆ ಪ್ರಾರಂಭ ಆಗ್ತದೆ. ಸೊ ಎಲ್ಲರೂ ಕೂಡ ಜೀವನದಲ್ಲಿ ಒಳ್ಳೆ ಯಶಸ್ವಿ ಕಾಣಲಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋಕ್ಕೆ ಧನ್ಯವಾದನ ಹೇಳ್ತಾ ಇದ್ದೀನಿ. ಸೊ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much ಎಲ್ಲರಿಗೂ. Love you all.
So ನಮ್ಮ ಮನೇಲಿ ಫಸ್ಟ್ ಇವಾಗ ಉತ್ತರ ಕರ್ನಾಟಕದ ಶೈಲಿ ಮಾದ್ಲಿ, ಅದಾದಮೇಲೆ ಬರೋದು ಐದು ತರಕಾರಿಗಳಿಂದ ಮಾಡಿದ ಒಂದು ಪಲ್ಯ ಐತಿ, ಅದಾದಮೇಲೆ ಸಜ್ಜಿ ರೊಟ್ಟಿ. ಇದು ಉತ್ತರ ಕರ್ನಾಟಕದ ಕಡೆ ಭಾಳ ಫೇಮಸ್ ಐತಿ. ಸಂಕ್ರಾಂತಿ ದಿನ ಅಂತರೂ ಈ ಒಂದು ಹಬ್ಬದ ಅಡುಗೆ ಮಾಡ್ಕೊಂಡು ತಿಂದ ತಿಂತಾರೆ ಎಲ್ಲರೂ. ಸೊ ಎಲ್ಲರೂ ಕೂಡ ಹಬ್ಬನ ಚಲೋ ಮಾಡಿರಿ, ಎಳ್ಳು ಬೆಲ್ಲ ತಿನ್ನೋದನ್ನ ಮರೆಯಕ್ಕೆ ಹೋಗಬೇಡ್ರಿ. Thank you so much and all the best. ಎಲ್ಲರಿಗೂ ಒಳ್ಳೆಯದಾಗಲಿ. Love you all. Bye.